ನಮಸ್ಕಾರ ಎಲ್ಲರಿಗೂ, welcome back to my YouTube channel. Namma Mane kathe Nimma Maneyalli. Last vlog ನಮ್ಮ ಮೈಸೂರು ಟ್ರಿಪ್ಪಿನ ವ್ಲಾಗ್ ಅಪ್ಲೋಡ್ ಮಾಡಿದ್ದೆ, ಪಾರ್ಟ್ 1. ಈಗ part 2 of that video upload ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋಲ್ಲಿ ನಾವು ಏನು ಲೋಕಾರಂಜನ್ ಅಕ್ವೇರಿಯಮ್ಮು ಮತ್ತು ವ್ಯಾಕ್ಸ್ ಮ್ಯೂಸಿಯಮ್ಮು, ಮಿರರ್ ಮೈಸು ಮತ್ತು ಚಾಕ್ಲೇಟ್ ಮ್ಯೂಸಿಯಮ್ಮು, ಹಾರರ್ ವರ್ಲ್ಡ್ನ ಕವರ್ ಮಾಡಿದ್ದೆ. ಹೌದು, ನಾವೀಗ ಇಲ್ಲಿ ಅರಮನೆನ ಕಂಪ್ಲೀಟ್ ಮಾಡಿಕೊಂಡು ಮತ್ತೆ ರೂಮಿಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಚಾಮರಾಜೇಂದ್ರ ಮೃಗಾಲಯ ಮೈಸೂರು ಝೂಗೆ ಹೋದ್ವಿ. ಅಲ್ಲಿ ಟಿಕೆಟ್ ತಗೊಂಡು ಹೊರಟ್ವಿ. ಟಯರ್ಡ್ ಆಗೋದು ಬೇಡ, ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಎಲೆಕ್ಟ್ರಿಕ್ ವೆಹಿಕಲಲ್ಲೇ ಅನಿಮಲ್ಸ್ನ ನೋಡೋಣ ಅಂತ ಹೇಳ್ಬಿಟ್ಟು ಎಲೆಕ್ಟ್ರಿಕ್ ವೆಹಿಕಲ್ ಟಿಕೆಟ್ ತಗೊಂಡು ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಎಂಟ್ರಿ ಆಗ್ತಿದ್ದಂಗೆ ಇದ್ದಿದ್ದು ಬರ್ಡ್ಸ್ಗಳನ್ನ ನೋಡಿದ್ವಿ. ನೆಕ್ಸ್ಟ್ ಲೆಪರ್ಡ್ ಇತ್ತು. ಈ ಥರ ಫೋಟೋ ಫೋಸ್ ಕೊಡೋ ಥರ ವಾಕ್ ಮಾಡ್ತಿತ್ತು. ನೆಕ್ಸ್ಟು ಟೈಗರು, ಟೈಗರ್ ರೋರ್ ಮಾಡ್ತಿತ್ತು. ಸಖತ್ ಸೌಂಡ್ ಇತ್ತು ಝೂ ಅಲ್ಲಿ ಟೈಗರ್ದು. ಮತ್ತೆ ಹೋಗಿದ್ದು ಚಿಂಪಾಂಜಿ ವರ್ಲ್ಡ್ಗೆ, ಅಂದರೆ ಚಿಂಪಾಂಜಿ ಪ್ಲೇಸಸ್ಗೆ. ಅಲ್ಲಿ ಇದ್ದಿದ್ದು ಪಿಕಾಕ್ಸ್ ಕೂಡ ಇತ್ತು. ಒಂದೇ ಒಂದು ಬೇಜಾರಾಗಿ ಕೂತಿತ್ತು ಒಂದು ಕಡೆ ಒಂದು ಕೇಜಲ್ಲಿ. ನೆಕ್ಸ್ಟ್ ಇಲ್ಲಿ ಎರಡು ಇತ್ತು ಚಿಂಪಾಂಜಿ. ಇದು ತುಂಬ ಚೆನ್ನಾಗಿ ಆಟ ಆಡ್ತಿತ್ತು, ಆಫ್ರಿಕನ್ ಚಿಂಪಾಂಜಿ. ಇದು ಕೂಡ ಒಂದೇ ಇತ್ತು. Next zebra. ಇದು ಬಿಟ್ಟು ಇನ್ನು ತುಂಬ ಅನಿಮಲ್ಸ್ನ ನೋಡಿದ್ವಿ, ಅದೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ ಅಷ್ಟೇ. ಕೆಲವ್ರು ಹೇಳ್ತಿದ್ರು ಝೂ ಅಲ್ಲಿ ಅನಿಮಲ್ಸ್ ಇಲ್ಲ, ಹೋಗೋದು ವೇಸ್ಟು ಹಾಗೆ ಹೀಗೆ ಅಂತ. ಏನಿಲ್ಲ, ಅನಿಮಲ್ಸ್ ಇದ್ದಾವೆ, ನೋಡ್ಬೋದು, ವರ್ತ್ ಕೂಡ ಇದೆ, ಮಕ್ಕಳು ಕೂಡ ತೋರಿಸ್ಬೋದು, ಚೆನ್ನಾಗಿದೆ ಅಂತ ಅನ್ನಿಸ್ತು ನಮಗೆ.
ನಮಗೆ ಟೈಮ್ ಕಡಿಮೆ ಇರೋದ್ರಿಂದ ನಾವು ವಾಕ್ ಮಾಡಲಿಲ್ಲ. ವಾಕ್ ಮಾಡಿಕೊಂಡು ಪ್ರತಿಯೊಂದು ಅನಿಮಲ್ಸ್ನು ಎಂಜಾಯ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಅನಿಸುತ್ತೆ. ನಮಗನ್ಸಿದ್ದೇನೆಂದರೆ ನಾವೇನೋ ಎಂಜಾಯ್ ಮಾಡ್ತೀವಿ, ಬಟ್ ಅದು ಒಂದೇ ಪ್ಲೇಸ್ ಒಂದೇ ಕೇಜಲ್ಲಿ ಇರಬೇಕಲ್ಲ, ಅದು ಸ್ವಲ್ಪ ಬೇಜಾರು ಅನಿಸುತ್ತೆ.
ಅಲ್ಲೂ ಐತೆ. ನಾಲ್ಕಿದಾವಲ್ಲ.
ಅವಕ್ಕೆ ನಮಗೆ ಕಾಣ್ದಂಗ್ ಮಾಡಿರ್ತಾರ ನಮ್ಮ ನಾವು ಕಾಣ್ದಂಗ ಅವಕ್ಕೆ.
ರೆಪ್ಟೈಲ್ಸು ತುಂಬ ಸ್ನೇಕ್ಸ್ ಇತ್ತು, ಡಿಫ್ರೆಂಟ್ ಡಿಫ್ರೆಂಟ್ ಸ್ನೇಕ್ಸ್ ಇತ್ತು. ಮತ್ತು ಡಿಫ್ರೆಂಟ್ ಬರ್ಡ್ಸ್ನ ಏನು ಫ್ರೀಯಾಗಿ ಅಲ್ಲಿ ಹಾರಾಡೋದಕ್ಕೆ ಬಿಟ್ಟಿದ್ರು. ಅದು ನಮ್ಮ ತಲೆ ಮೇಲೆಲ್ಲ ಹಾರಾಡ್ತಿತ್ತು. ಲಾಸ್ಟ್ ಜಿರಾಫೆ. ಮತ್ತೆ ವಿಸಿಟ್ ಮಾಡಿದ ಪ್ಲೇಸು ಪಯಣ. ಇಲ್ಲಿ ಡಿಫ್ರೆಂಟ್ ಆಗಿರೋಂತಹ ವಿಂಟೇಜ್ ಬೈಕ್ಸ್, ಕಾರ್ಸ್ ಎಲ್ಲ ಎಕ್ಸಿಬಿಟ್ ಮಾಡಿದ್ರು. ಸಖತ್ತಾಗಿ ಪ್ರತಿಯೊಂದಕ್ಕೂ ಪೇಂಟ್ ಮಾಡಿ ಫುಲ್ ಚೆನ್ನಾಗಿ ಅದ್ರ ಇನ್ಫಾರ್ಮೇಶನ್ ವಿತ್ ಇನ್ಫಾರ್ಮೇಶನ್ ಅದನ್ನು ಎಕ್ಸಿಬಿಟ್ ಮಾಡಿದ್ರು. ನನಗೆ ಪಯಣ ಅಲ್ಲಿ ನೆನಪಾಗಿದ್ದ ಸಾಂಗ್ ಯಾವುದು ಗೊತ್ತಾ?
ಎಲ್ಲೋಡಿ ಕಾರ್ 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 ಎಲ್ಲೋಡಿ ಕಾರ್ ಕಾರು ಕಾರ್ ಬಾರು ಕಾರಿಂದೆ ದರ್ಬಾರು ರೋಡಿನ್ ತುಂಬಾ ಬರೆಯ ಕಾರ್ಗಳ.
ಬರೀ ಇಷ್ಟೇ ಅಲ್ಲದೆ ಮ್ಯೂಸಿಯಂ ಥರ ಓಲ್ಡ್ ಏನು ಶಾಸನಗಳು, ಕಾಯಿನ್ಸು ಮತ್ತು ಪ್ರಿಂಟಿಂಗ್ ಮಷೀನ್ಸ್ ಓಲ್ಡು ಎಲ್ಲ ಕೂಡ ಇತ್ತು.
ಪಯಣ ಕೂಡ ತುಂಬ ವರ್ತ್ ಇತ್ತು, ಕ್ಲೀನಾಗಿ ಮೇಂಟೈನ್ ಮಾಡಿದ್ರು, ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಎಲ್ಲರೂ ಕೂಡ ವಿಸಿಟ್ ಮಾಡ್ಬೋದು, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಯಾರೆಲ್ಲ ವೆಹಿಕಲ್ಸ್ನ, ಕಾರ್ಸ್ನ, ಬೈಕ್ಸ್ನ ಇಷ್ಟಪಡ್ತಾರೆ ಅವ್ರಿಗೆಲ್ಲ ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಪಯಣ. ಅದು ಟಿಕೆಟ್ ಬಂದ್ಬಿಟ್ಟು 75 ರುಪೀಸ್. ಪಯಣ ಮುಗಿಸ್ಕೊಂಡು ಅರಮನೆ ಲೈಟಿಂಗ್ಸ್ ನೋಡಬೇಕು ಅಂತ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಬೇಗ ಬೇಗ ಹೊರಟ್ವಿ. ಆದರೆ ಅಲ್ಲಿ ತುಂಬ ಹೊತ್ತು ಕಾದ್ವಿ ಲೈಟಿಂಗ್ಸ್ ನೋಡೋದಕ್ಕೆ. ಒಳಗಡೆ ಸ್ಟೋರಿ ಪ್ಲೇ ಆಗ್ತಿರುತ್ತಂತೆ ಅಂತ ಹೇಳಿದ್ರು ನನ್ನ ಹಸ್ಬೆಂಡು, ಗೊತ್ತಿರಲಿಲ್ಲ. ಅಷ್ಟು ಸರಿ ಲೈಟ್ ಆನ್ ಆಗಿ ಆನ್ ಆಗಿ ಮತ್ತೆ ಲಾಸ್ಟಲ್ಲಿ ಫುಲ್ ಅರಮನೆ ಲೈಟಿಂಗ್ಸ್ ಆನ್ ಆಗಿದ್ದು. ನಾವು ಗೇಟಿಂದ ಹೊರಗಡೆಯಿಂದನೇ ನೋಡಿದ್ದು. ವಾವ್ ಮೂಮೆಂಟ್ ಅಂದರೆ ಅರಮನೆ ಲೈಟಿಂಗ್ಸ್ ನೋಡೋದೇನೆ. ಚೆನ್ನಾಗಿತ್ತು, ಚೆನ್ನಾಗಿ ನೋಡಿದ್ವಿ. ದೂರ ಬಂದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ತು. ಮತ್ತೆ ಅತ್ತೆ ಅವರ ಮನೆಗೆ ಹೋಗೋಣ, ಅತ್ತೆ ಅವರ ಅಮ್ಮ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೂಮಿಗೆ ಹೋಗಿ ಅಲ್ಲಿಂದ ಹೊರಟ್ವಿ. ಅಲ್ಲಿ ಗಣೇಶ ಬಿಡ್ತಿದ್ರು. ಫಸ್ಟು ಅಂಗಡಿ ಹತ್ರ ಹೋದ್ವಿ. ಅಲ್ಲಿ ಅತ್ತೆ ಅವರ ಅಪ್ಪಾಜಿ ಮತ್ತು ಅಣ್ಣ ಇದ್ದರು. ಅವರು ಮಸಾಲೆ ಪುರಿ ಮತ್ತು ಗೋಬಿ ಅಂಗಡಿ ಹಾಕ್ತಾರೆ. ಅಲ್ಲಿಗೆ ಹೋಗಿ ಮಸಾಲೆ ಪುರಿ ಗೋಬಿ ಕೊಟ್ಟರು.
ಯಾಕೆ ಅಣ್ಣ ಇಷ್ಟು ಬೇಗ ಅಂಗಡಿ ಕ್ಲೋಸ್ ಮಾಡಿ?
ಅಲ್ಲಿ ತಿನ್ಕೊಂಡು ಅತ್ತೆ ಮನೆ ಹತ್ರ ಹೋದ್ವಿ.
ಹಾಂ.
ಅಲ್ಲೆಲ್ಲಾನು ಮಾತಾಡ್ಸ್ಕೊಂಡು ವಾಪಸ್ ರೂಮ್ ಹತ್ರ ಬಂದರೂ ಕೂಡ ಇನ್ನ ಅಲ್ಲೇ ಇತ್ತು ಗಣೇಶ. ಪುಟ್ಟ ಹುಡ್ಗ ಚೆನ್ನಾಗಿ ಡ್ಯಾನ್ಸ್ ಆಡ್ತಿದ್ದ, ಅದನ್ನೇ ನೋಡ್ಕೊಂಡು ನಿಂತಿದ್ವಿ. ಹೇಳಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಮ ಒನ್ ಡೇ ಟ್ರಿಪ್ ಅಷ್ಟೇ, ಸ್ಯಾಟರ್ಡೆ ಅಷ್ಟೇ ನಾವು ಎಲ್ಲ ಕಡೆ ಓಡಾಡಿದ್ದು. ತುಂಬ ಚೆನ್ನಾಗಿತ್ತು ಟ್ರಿಪ್ಪು, ಎಲ್ಲೂ ಕೂಡ ಟೈಮ್ ವೇಸ್ಟ್ ಮಾಡಿಲ್ಲ. ಶಾಪಿಂಗ್ ಕೂಡ ಮಾಡಿ ದುಡ್ಡೆಲ್ಲ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಆಲ್ಮೋಸ್ಟ್ ಎಲ್ಲೆಲ್ಲೆಲ್ಲ ವಿಸಿಟ್ ಮಾಡಬೇಕು ಪ್ಲೇಸು ಅಂದ್ಕೊಂಡ್ವಿ, ಅಲ್ಲೆಲ್ಲೆಲ್ಲ ವಿಸಿಟ್ ಮಾಡಿದ್ವಿ. ಮತ್ತೆ ಮನೆಗೆ ವಾಪಸ್. ಪಾರ್ಟ್ 1 ಮತ್ತು ಪಾರ್ಟ್ 2 ಎರಡೂ ವಿಡಿಯೋನ ನೋಡಿ ನಮ್ಮ ಟ್ರಿಪ್ ಹೇಗೆ ಅನಿಸ್ತು ನಿಮಗೆ ಅಂತ ಕಾಮೆಂಟ್ ಮಾಡಿ. ಮತ್ತು ಯಾವುದಾದ್ರೂ ಪ್ಲೇಸ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ರೆ ಕಮೆಂಟ್ ಮಾಡಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ನನಗೆ ಸಪೋರ್ಟ್ ಮಾಡಿ. ಈಗ 102 ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, thank you so much. ಅವ್ರಿಗೆಲ್ಲ ತುಂಬ ತುಂಬ thanks ನನಗೆ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ, ಮತ್ತು ನನ್ನ ಪ್ರತಿ ವಿಡಿಯೋನ ನೋಡೋರಿಗೆಲ್ಲ ನಾನು ತುಂಬ ಹೃದಯದಿಂದ ಧನ್ಯವಾದಗಳನ್ನ ಹೇಳ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.